Hello friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್, ನಾನು ಮನಿ ಸೇವಿಂಗ್ನ ತುಂಬ ಸಿಂಪಲಾಗಿ ಒಂದು ಟ್ರಿಕ್ನ ಹೇಳೋಣ ಅಂದ್ಕೊಂಡಿದ್ದೀನಿ. ಅಂದರೆ ಈಗ money saving ಅಂದರೆ ಏನು, money saving ಮಾಡಬೇಕಂದ್ರೆ ಯಾವ ರೀತಿ ನಾವು ಫಾಲೋ ಮಾಡಬೇಕು, ಮತ್ತು money saving ಅನ್ನೋದನ್ನೇ ಒಂದು ದೊಡ್ಡ ಒಂದು ಇದಾಗಿ ಮನರೋಗ ಥರ ನಾವು ಮಾಡ್ಕೊಳ್ಬಾರ್ದು. ಅಂದರೆ ಈಗ ನಾವು money saving ಮಾಡ್ತಿದ್ದೀವಿ ಅಂತ ಹೇಳಿಬಿಟ್ಟು ಗಂಡ ಹೆಂಡತಿ ಮಕ್ಕಳು ಏನನ್ನು ನೋಡ್ದಲೆ ಅವರ ಒಂದು ಸಣ್ಣ ಪುಟ್ಟ ಒಂದು ಆಸೆ ಆಕಾಂಕ್ಷೆಗಳನ್ನು ನಾವು ಏನು ಇದು ಈಡೇರಿಸ್ದಲೆ ಆ ರೀತಿ ನಾವು ಮನೆ money saving ಮಾಡಬಾರ್ದು.
ಎರಡನೇ ಟಿಪ್ಸ್ ಏನಪ್ಪ ಅಂದರೆ, ಕೆಲವರು ಮನೆಯಲ್ಲಿ ಅಡುಗೆ ಮಾಡಿ ತಿನ್ನೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾರೆ. ಅಂದರೆ ಇವಾಗ ಇರೋದು ಬೆಳಗಿನ ತಿಂಡಿನೇ ಮಧ್ಯಾಹ್ನ ಇದು ಮಾಡ್ಕೊಳ್ಳೋಣ, ತಿನ್ನೋಣ, ಮತ್ತು ಮಧ್ಯಾಹ್ನ ಮಾಡೋದು ಬೇಡ ಏನು, ಅದನ್ನೇ ಸಂಜೆಗೆ ಅಡ್ಜಸ್ಟ್ ಮಾಡೋಣ ಅನ್ನೋದು. ಮತ್ತು ಮನೆಗೊಂದು ತರಕಾರಿ ಫ್ರೂಟ್ಸ್ಗಳನ್ನ ತೊಗೊಂಬಂದು ತಿನ್ನಲ್ಲ. ಇದರೆಲ್ಲದ್ರಲ್ಲೂ ಒಂಥರ ಜಿಪುಣವಾಗಿ ಕಂಜೂಸಿ ಮಾಡೋದು. ಈ ರೀತಿಯೆಲ್ಲ ಮಾಡೋದ್ರಿಂದ ನಾವು money saving ಮಾಡೋಕ್ಕೆ ಆಗಲ್ಲ. ಅಂದರೆ ಹೆಲ್ತನ್ನು ನಾವು ನೋಡ್ಕೊಳ್ದಲೇ money saving ಮಾಡಿಕೊಂಡು ಅದರಿಂದ ಏನು ಪ್ರಯೋಜನ ಹೇಳಿ? ಅದನ್ನು ತಗೊಂಡೋಗಿ ಹಾಗೆ ಆಸ್ಪತ್ರೆಗೆ ಸುರಿಬೇಕಾಗಿರುತ್ತೆ. ಅಂದರೆ ನಮ್ಮ ಎಲ್ಲ ಖರ್ಚುಗಳನ್ನು ನಾವು ಮುಗಿಸಿ ಅದಾದಮೇಲೆ ನಾವು ಮಾಡಬೇಕಾಗಿರೋದು money saving ಅಲ್ವಾ?
ಮತ್ತು money saving ಮಾಡ್ತಾ ಇದ್ದೀವಿ ಅನ್ನೋ ವಿಷಯನ ನಾವು ಯಾರಿಗೂ ಕೂಡ ಹೇಳಕ್ಕೆ ಹೋಗಬಾರ್ದು. ಏನಕ್ಕಂದರೆ ಈಗ ನಮಗೊಂದು money saving ಮಾಡ್ತಾ ಇದ್ದೀವಿ ಅನ್ನೋದನ್ನ ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಹೇಳಿರ್ತೀವಿ. ಅವ್ರಿಗೀಗ ಅವ್ರು ಬೇಕು ಬೇಕಂತ ಬಂದು ಕೇಳಿರಲ್ಲ ನಮ್ಮ ಹತ್ರ. ಅವ್ರಿಗೇನಾದರೂ ಒಂದು ಅರ್ಜೆಂಟಿಗೆ ಏನಾದರೂ ಒಂದು ಇದಕ್ಕೆ ಒಂದು ಸ್ವಲ್ಪ ದುಡ್ಡು ಬೇಕಾಗಿರುತ್ತೆ, ಒಂದು ಸಣ್ಣ ಒಂದು ಅಮೌಂಟು. ಆಗ ಅವ್ರು ಬಂದುಬಿಟ್ಟು ನಮ್ಮ ಹತ್ರ ಕೇಳೋದು. ಆ ಕೇಳಿದಾಗ ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಹೇಳಿ? ನಾನು money saving ಮಾಡ್ತಾ ಇದ್ದೀನಿ, ಮಾಡ್ತಿರೋದ್ರಿಂದನೇ ಇವ್ರು ಬಂದು ಕೇಳ್ತಾ ಇದ್ದಾರೆ, ನನ್ನ ಹತ್ರ ಇರೋದು ಗೊತ್ತಾಗಿನೇ ಕೇಳ್ತಾ ಇದ್ದಾರೆ ಅಂತ ಒಂದು ಮನಸ್ಸಿನಲ್ಲಿ ಒಂದು ಇದು ಬಂದುಬಿಡುತ್ತೆ. ಅದರಿಂದ ನಮ್ಮ ಒಂದು ರಿಲೇಷನ್ಶಿಪ್ ಕೂಡ ಸ್ವಲ್ಪ ಇದಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಹೇಳೋದಕ್ಕಿಂತ ಹೇಳಿದ ಹೇಳಿ ಅವರು ಕೇಳೋದ್ರಿಂದ ನಮಗೆ ಆ ರೀತಿ ಆಗುತ್ತೆ. ಆದರೆ ನಾವು ಹೇಳ್ದಲೇ ಇದ್ದಾಗ ಅವ್ರು ಕೇಳಿದ್ರೆ ನಮಗೆ ಅಷ್ಟೊಂದು ಏನೂ ಅನಿಸಲ್ಲ. ಹಾಗಾಗಿ ಅದನ್ನು ಕೂಡ ನಾವು ಹೇಳ್ದಲೇ ಇರೋದು. ಮತ್ತು ಸ್ವಲ್ಪ ಜನ money saving ಮಾಡ್ತಾ ಇದ್ದಾರಲ್ಲ, ಇವ್ರು ಕೊಟ್ಟಿಲ್ಲ ಅಲ್ಲ, ಅವ್ರ ಹತ್ರ ಇದು ಈ ರೀತಿ money saving ಮಾಡಿದ್ಬಿಟ್ಟು ನಮ್ಮ ಟೈಮಿಗೆ ಅವರು ಅಮೌಂಟ್ ಕೊಡಲಿಲ್ವಲ್ಲ ಅನ್ನೋ ಒಂದು ಇದನ್ನು ಕೂಡ ಮಾಡ್ಕೊಳ್ತಾರೆ. ಆ ರೀತಿ ಈ ರೀತಿ ಒಂದೊಂದು ಇದು ಸಣ್ಣ ಪುಟ್ಟ ಇದು ಬಂದೇ ಬರುತ್ತೆ ರಿಲೇಷನ್ಸಲ್ಲಿ. ಹಾಗಾಗಿ ಇದನ್ನು ಯಾರಿಗೂ ಹೇಳ್ದಲೇ ಇರೋದು ತುಂಬ ಒಳ್ಳೆಯದು. ಮತ್ತು ಈಗ money saving ಮಾಡೋಕ್ಕೆ ನಾವು ಮುಖ್ಯವಾಗಿ ಏನು ಅಂದರೆ ಒಂದು ಮೈಂಡ್ಸೆಟ್ ಮಾಡ್ಕೊಂಡಿರಬೇಕು. ಯಾವ ರೀತಿ ಅಂದರೆ ಯಾವ ರೀತಿ ಅಂದರೆ ನಾನೀಗ money saving ಮಾಡಬೇಕು, ಈ ರೀತಿ ಒಂದು ವಾರದ ಅಮೌಂಟ್ನ ಹಾಕೋದು ಕರೆಕ್ಟಾಗಿ, ಆಮೇಲೆ ಆ ಅಮೌಂಟನ್ನು ಹಾಕ್ದಲೇ ಇರೋದು, ಏ ಮತ್ತೆ ಹಾಕೋಣ ಬಿಡು ಅಂತ ಇರೋದು, ಅದಿಲ್ಲ. money saving ಮಾಡ್ತೀವಿ ಅಂತ ನಾವು ಅಂದ್ಕೊಂಡಾದ್ಮೇಲೆ ಡೈಲಿ ಕರೆಕ್ಟಾಗಿ, ಇಲ್ಲಾಂದರೆ ವೀಕ್ಲಿ ಒಂದು ಸಲ ಆದರೂ ನಾವು ಹಾಕಬೇಕು. ಮತ್ತು money saving ಮಾಡೋದು ಯಾರಿಗೆ ಹೆಲ್ಪ್ಫುಲ್ ಆಗಿರುತ್ತೆ, ಯಾರು ತುಂಬ ಬೇಗ ಇದು ಮಾಡ್ಕೊಳ್ಬೋದು ಅಂದರೆ ಸ್ಟೂಡೆಂಟ್ ಇರ್ತಾರಲ್ವ, ಅವರು ಬಸ್ಸಿಗೆ ಇಲ್ಲಾಂದರೆ ಅವರ ಒಂದು ಪ್ರಾಜೆಕ್ಟಿಗೆ ಅದಕ್ಕೆ ಇದಕ್ಕೆ ಅಂತೆಲ್ಲ ಸಣ್ಣ ಪುಟ್ಟ ಅಮೌಂಟ್ ಮನೇಲಿ ಕೊಟ್ಟೇ ಕೊಡ್ತಾರೆ, ಹೆಣ್ಮಕ್ಳಾಗಲಿ ಗಂಡು ಮಕ್ಳಿಗಾಗಲಿ. ಆ ರೀತಿಯ ಒಂದು ಇದರಲ್ಲಿ ಅವರೊಂದು ಹತ್ತು ಇಪ್ಪತ್ತು ರೂಪಾಯಿ ಹೆಂಗಾದ್ರೂ ಉಳಿಸ್ಕೋಬೋದು ಹೊರಗಡೆ ತಿನ್ನೋದನ್ನು ಅವಾಯ್ಡ್ ಮಾಡಿಬಿಟ್ಟು. ಸ್ಟೂಡೆಂಟ್ಸಿಗೆ ತುಂಬ ಖರ್ಚೇ ಇರುತ್ತೆ ಅವ್ರದ್ದಾಗಿ, ಅಂದರೆ ಹೊರಗಡೆ ತಿನ್ನೋದು ಇದು ಮಾಡೋದು ಸ್ವಲ್ಪ ತುಂಬಾ ಹೆವಿಯಾಗಿ ಖರ್ಚುಗಳೆಲ್ಲ ಇರುತ್ತೆ. ಅದನ್ನೆಲ್ಲ ಅವರು ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡ್ಬಿಟ್ಟು ತುಂಬ ಸುಲಭವಾಗಿ money saving ಮಾಡ್ಬೋದು. ಈಗ ನಾವು ಮನೆಯಲ್ಲಿರುವಂಥ ಹೌಸ್ ವೈಫಿಗಾಗಲಿ ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸಿಗಾಗಲಿ ಎಲ್ಲರಿಗೂ ಆಗುವಂಥ ತುಂಬ ಸಿಂಪಲ್ ಆದ ಅಂದರೆ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು money saving ಬಗ್ಗೆ ನಾನು ಇವತ್ತು ನಿಮ್ಮ ಹತ್ರ ವೀಡಿಯೋನ ಶೇರ್ ಮಾಡ್ತಿದ್ದೀನಿ. ಮತ್ತು ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡು ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಈಗ videos. Money saving tips plan A, plan B, plan C ಅಂತ ನಾನು ಡಿವೈಡ್ ಮಾಡ್ಕೊಂಡಿದ್ದೀನಿ. ಈಗ ಮನಿ ಸೇವಿಂಗ್ನ ಪ್ಲ್ಯಾನ್ ಎ ನೋಡೋದಾದರೆ ವಾರಕ್ಕೆ ನೂರು ರೂಪಾಯಿ, ಅಂದರೆ ಜಾಸ್ತಿಯಾಗಿ ನಾನು ಇದರಲ್ಲಿ ಹಾಕಕ್ಕೆ ಹೇಳ್ತಾ ಇಲ್ಲ, ಅಂದರೆ ಸ್ಟೂಡೆಂಟ್ಸ್ಗೂ ಕೂಡ ಮಾಡೋದಲ್ವಾ money saving, ಹಾಗಾಗಿ ನಾನು ಈ ರೀತಿ ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ಪ್ಲ್ಯಾನ್ ಎ ಅಲ್ಲಿ ವೀಕ್ಲಿ ಹಂಡ್ರೆಡ್ ರುಪೀಸ್ ಹಾಕೋದು, ಅಂದರೆ ಈಗ ಒಂದು ವಾರಕ್ಕೆ ನಾವು ನೂರು ರೂಪಾಯಿ ಹಾಕಿದ್ರೆ ನಾಲ್ಕು ವಾರಕ್ಕೆ ಎಷ್ಟಾಯಿತು, ನಾಲ್ಕು ಇಂಟು ನೂರು ನಾನ್ನೂರು ರೂಪಾಯಿ ಆಯಿತು ಅಲ್ವಾ. ಆಗ ಒಂದು ಮಂತಿಗೆ ಎಷ್ಟಾಯಿತು, ನಾನ್ನೂರು ರೂಪಾಯಿ ಆಯಿತು. ಒಂದು ಮಂತಿಗೆ ನಾನ್ನೂರು ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಹನ್ನೆರಡು ಇಂಟು ನಾನ್ನೂರು ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ, ಐದು ಸಾವಿರ ತನಕ ಅವರು ಅವರ ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ಒಂದು ಇದು ತಗೊಳ್ಳೋಕ್ಕೆ ಏನಕ್ಕಾದರೂ ಅವ್ರು ಈ ರೀತಿ ಒಂದು ಸಿಂಪಲ್ಲಾಗಿ money saving ಮಾಡ್ಬೋದು. ಇಲ್ಲ ನಾವು ಯಾರಿಗಾದರೂ ಒಂದು ಅಮೌಂಟ್ ಕೊಡೋದಿದೆ, ಇಲ್ಲ ನಾವು ಏನಾದರೂ ಒಂದು ಸಣ್ಣದಾಗಿ ಏನಾದರೂ ಒಂದು ಅಮೌಂಟು ನಮ್ಮ ಮನೆಯ ಖರ್ಚು ಎಲ್ಲದನ್ನೂ ಇದು ಮಾಡಿಕೊಂಡು ನಾವೊಂದು ಸಣ್ಣದಾಗಿ ಏನಾದರೂ ಒಂದು ಅಮೌಂಟ್ನ ಕೂಡಿಡ್ತೀವಿ ಅಂದರೆ ಒಂದು ಐದು ಸಾವಿರ ರೂಪಾಯಿ ತನಕನೂ ನಾವು ಕೂಡಿಡ್ಬೋದು ಈ ರೀತಿ ಹಂಡ್ರೆಡ್ ರುಪೀಸಲ್ಲಿ ಮಾಡಿ ಇದು ಇಡೋದ್ರಿಂದ. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ನಾವೀಗ ಏನದು ನೂರು ರೂಪಾಯಿ ಅಷ್ಟೇ ಅಲ್ವಾ ಅಂತ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅಂದರೆ ನೂರು ನೂರು ರೂಪಾಯಿನೇ ನಾವು ಕೂಡಿಡೋದ್ರಿಂದ ನೋಡಿ ಇಲ್ಲಿ ಎಷ್ಟು ದೊಡ್ಡ ಅಮೌಂಟ್ ಆಗಿ ನಮಗೆ ಸಿಗುತ್ತೆ. ಈಗ ಒಂದು ರೂಪಾಯಿನ ಕೂಡಿಟ್ರೆ ಒಂದೊಂದು ರೂಪಾಯಿನೇ ಕೂಡಿಟ್ರೆ ಅಲ್ವಾ ನೂರು ರೂಪಾಯಿ ಆಗೋದು, ಅದೇ ರೀತಿ ನೂರು ನೂರು ರೂಪಾಯಿನೇ ಕೂಡಿಟ್ರೆ ಸಾವಿರ ರೂಪಾಯಿ ಕೂಡ ಆಗೋದು ಅಲ್ವಾ. ಈಗ ಎರಡನೇ ಪ್ಲ್ಯಾನ್ ನೋಡೋಣ, ಪ್ಲ್ಯಾನ್ ಬಿ. ಫಸ್ಟ್ ವೀಕ್ ನಾವು ಇನ್ನೂರು ರೂಪಾಯಿ ಹಾಕೋದು. ಅಂದರೆ ಫಸ್ಟ್ ವೀಕ್ ಅಂದರೆ ಒಂದು ವಾರ ತನಕ ನಾವು ಕೂಡಿಟ್ಟು ದುಡ್ಡನ್ನು ಐವತ್ತು ರೂಪಾಯಿ ಆಗಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಎಲ್ಲದನ್ನು ಸೇರಿಸಿ ವಾರದ ಒಂದು ದಿನನ ನಾವು ಸೆಲೆಕ್ಟ್ ಮಾಡಿ ಇಟ್ಕೋಬೇಕು. ವಾರದ ಒಂದು ದಿನದಲ್ಲಿ ನಾವು ಇನ್ನೂರು ರೂಪಾಯಿ ಹಾಕೋದು. ಹಂಗಾದ್ರೆ ನಾಲ್ಕು ವಾರಕ್ಕೆ ನಾಲ್ಕು ಇಂಟು ಇನ್ನೂರು ಎಂಟುನೂರು ರೂಪಾಯಿ ಆಗುತ್ತೆ ಅಲ್ವಾ. ಹಾಗೆ ವರ್ಷಕ್ಕೆ ವರ್ಷಕ್ಕೆ ಎಷ್ಟಾಗುತ್ತೆ? ಒಂದು ತಿಂಗಳಿಗೆ ಎಂಟುನೂರು ರೂಪಾಯಿ ಅಂದರೆ ಒಂದು ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗಿದೆ ಅಲ್ವಾ? ಇದು ಸಣ್ಣ ಅಮೌಂಟ್ ಕೂಡ ಅಲ್ಲ. ಇದಕ್ಕೊಂದು ಇನ್ನೊಂದು ನಾನ್ನೂರು ರೂಪಾಯಿ ಹಾಕಿದ್ರೆ ಹತ್ತು ಸಾವಿರ ರೂಪಾಯಿ ಹೆಂಗಾದರೂ ಆಗುತ್ತೆ. ಗೋಲ್ಡ್ ರೇಟ್ ನೋಡೋದಾದರೆ ಒಂದು ಗ್ರಾಮ್ ಅಷ್ಟು ನಾವು ಗೋಲ್ಡ್ನ ಹೆಂಗಾದರೂ ಬೈ ಮಾಡ್ಬೋದು. ಇಲ್ಲಾಂದರೆ ಗೋಲ್ಡ್ ಕಾಯಿನ್ಗಳನ್ನ ಕೂಡ ನಾವು ಇದರಲ್ಲಿ ಪರ್ಚೇಸ್ ಮಾಡಿಬಿಟ್ಟು ಅದನ್ನು ಕೂಡ ನಾವು ಕೂಡಿಡ್ಬೋದು. ಈಗ ದುಡ್ಡು ಕೂಡಿಟ್ಟು ಅದು ಬ್ಯಾನ್ ಆದರೆ ಏನು ಮಾಡೋದು ಅಂತ ತುಂಬ ಜನ ನನಗೆ ಕೇಳಿದ್ದೀರಾ ಹೋದ money saving ವೀಡಿಯೋಸ್ಗಳಲ್ಲೆಲ್ಲ. ಗೋಲ್ಡ್ ಕಾಯಿನ್ ಮಾಡಿ ಇಟ್ಕೊಂಡ್ರೆ ಗೋಲ್ಡ್ ಕಾಯಿನ್ ಯಾವಾಗ ಬ್ಯಾನ್ ಆಗುತ್ತೆ? ಗೋಲ್ಡ್ ಕಾಯಿನ್ಗಳು ಬ್ಯಾನ್ ಆಗಲ್ಲ ಅಲ್ವಾ? ಅದನ್ನು ಕೂಡಿಟ್ಬಿಟ್ಟು ಫೈನಲ್ ಆಗಿ ಲಾಸ್ಟ್ ಆ ಗೋಲ್ಡ್ ಕಾಯಿನ್ನ ಹಾಕ್ಬಿಟ್ಟು ದೊಡ್ಡ ಒಂದು ಅಮೌಂಟಲ್ಲಿ ನಾವು ಒಂದು ಗೋಲ್ಡ್ನ ಕೂಡ ನಾವು ಬೈ ಮಾಡ್ಬೋದು ಅಲ್ವಾ? ಮತ್ತು ಪ್ಲ್ಯಾನ್ ನಂಬರ್ ಸಿ ಹೇಳೋದಾದರೆ ಪ್ಲ್ಯಾನ್ ಸಿ ಹೇಳೋದಾದರೆ ಮೂರನೇ ಒಂದು ಟ್ರಿಕ್ ಇದು. ಇದು ಸ್ವಲ್ಪ ಕಾಸ್ಟ್ಲಿ. ಅಂದರೆ ಮನೆಯಲ್ಲಿ ಕುತ್ಕೊಂಡು ಹೌಸ್ ವೈಫ್ ಅವರು ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ಇದು ಮಾಡ್ತಿದ್ದಾರೆ ಅನ್ನೋರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಫಸ್ಟ್ ವೀಕು ಅಂದರೆ ಒಂದು ವಾರ ತನಕ ಒಂದು ನೂರು, ಇನ್ನೂರು, ಮುನ್ನೂರು ಆ ರೀತಿ ಐವತ್ತು ರೂಪಾಯಿ ಎಲ್ಲನೂ ಕೂಡಿಟ್ಟು ಒಂದು ವಾರಕ್ಕೆ ಮುನ್ನೂರು ರೂಪಾಯಿ ಕೂಡಿ ಹಾಕೋದು ಉಂಡಿಗೆ. ಅದು ನಾಲ್ಕು ವಾರಕ್ಕೆ ಮುನ್ನೂರು ಇಂಟು ನಾಲ್ಕು ಎಷ್ಟಾಗುತ್ತೆ? ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಲ್ವಾ? ಒಂದು ಮಂತಿಗೆ ಒಂದು ಮಂತಿಗೆ ಸಾವಿರದ ಇನ್ನೂರು ರೂಪಾಯಿ ಆದರೆ ಒಂದು ವರ್ಷಕ್ಕೆ ಎಷ್ಟಾಯಿತು? ಹನ್ನೆರಡು ಇಂಟು ಸಾವಿರದ ಇನ್ನೂರು ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ, ಹದಿನೈದು ಸಾವಿರ ರೂಪಾಯಿ ತನಕನೇ ಆಗುತ್ತೆ. ಇದಕ್ಕೊಂದು ಆರುನೂರು ರೂಪಾಯಿ ಹಾಕಿದ್ರೆ ಹದಿನೈದು ಸಾವಿರ ರೂಪಾಯಿ. ಇದು ಕೂಡ ಸಣ್ಣ ಅಮೌಂಟ್ ಅಲ್ಲ. ಇದರಲ್ಲಿ ನಾವು ಇದರಲ್ಲಿ ಕೂಡ ನಾವು ಒಂದು ಎರಡು ಗ್ರಾಮ್ ಅಷ್ಟು ಗೋಲ್ಡ್ನ ಕೂಡ ನಾವು ಈಸಿಯಾಗಿ ನಾವು ಬೈ ಮಾಡ್ಬೋದು ಅಲ್ವಾ? ಇದು ಅಷ್ಟೇ ತುಂಬ ಯೂಸ್ಫುಲ್ ಆಗಿರುವಂಥ ಒಂದು money saving. ಇದು ಇಷ್ಟೇ ಹಾಕಬೇಕು ಅನ್ನೋದಲ್ಲ, ಇದೊಂದು ನನ್ನ ಅಭಿಪ್ರಾಯ ಅಷ್ಟೇ. ನೀವು ಒಂದು ಐನೂರು ರೂಪಾಯಿ ಕೂಡಿಡ್ತೀವಿ, ಸಾವಿರ ರೂಪಾಯಿ ಕೂಡಿಡ್ತೀವಿ ಅನ್ನೋರು ಕೂಡ ಕೂಡಿಡ್ಬೋದು. ಆದರೆ money saving ಮಾಡಬೇಕಾದ್ರೆ ನಾವು ಏನನ್ನ ಇದು ಮಾಡ್ಕೋಬೇಕು ಅಂದರೆ ಒಂದು ವಾರ ಹಾಕೋದು, ಒಂದು ವಾರ ಬಿಡೋದು ಆ ರೀತಿ ಇಲ್ಲ. ಮತ್ತು ಸ್ವಲ್ಪ ಗೃಹಿಣಿಯರು, ಹೌಸ್ ವೈಫ್ ಹೌಸು ಏನಂದರೆ ಸ್ವಲ್ಪ ಜನ ಮನೆಯಲ್ಲೇ ಕುತ್ಕೊಂಡು ಮ್ಯಾಟ್ಗಳನ್ನು ಹಾಕಿ ಅದನ್ನು ಕೂಡ ಸೇಲ್ ಮಾಡ್ತಾರೆ. ಸ್ವಲ್ಪ ಜನ ಪುಟ್ಟಿ ಹಾಕೋದು, ಸ್ವಲ್ಪ ಜನ ಟೈಲರಿಂಗ್ ಮಾಡೋದು, ಆ ರೀತಿ ಎಲ್ಲ ಸಣ್ಣ ಪುಟ್ಟ ಒಂದು ಇದನ್ನು ಮಾಡಿರ್ತಾರೆ. ಅವರು ಕೂಡ ತುಂಬ ಈಸಿಯಾಗಿ ಈ ರೀತಿಯ ಅಮೌ ಒಂದೊಂದು ಅಮೌಂಟ್ಗಳನ್ನು ಕೂಡ ಕೂಡಿಟ್ಬಿಟ್ಟು ಒಂದು ದೊಡ್ಡ ಅಮೌಂಟಾಗಿ ನೋಡ್ಬೋದು. ಇದೆಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಆಲ್ the best ಎಲ್ಲರಿಗೂ. ಇದೇ ರೀತಿ ಮನಿ ಸೇವಿಂಗ್ನ ಮಾಡಿಕೊಂಡು ಇದು ಮಾಡಿ ಅಂತ ಹೇಳ್ತೀನಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮತ್ತೆ ಸಿಗೋಣ ಇನ್ನು ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ. Thank you for watching.